ನಮಸ್ಕಾರ ರೈತ ಬಾಂಧವರೇ, good minds YouTube ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಕಳೆ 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 ಎಲ್ಲಿ ನೋಡಿದ್ರು ಕಳೆ ಗಿಡಗಳೇ ನಮ್ ತೋಟದ ತುಂಬೆಲ್ಲ ಹುಲಸಾಗಿ ಬೆಳೆದ್ ಬಿಟ್ಟಿದೆ. ಪ್ರಮುಖ ಬೆಳೆನ ಬೆಳಿಲಿಕ್ಕೆ ಜಾಗನೇ ಸಿಗ್ತಾ ಇಲ್ಲ. ಈ ಕಳೆ ಗಿಡಗಳೇ ನಾವು ಹಾಕಿರೋ ಪೋಷಕಾಂಶಗಳನ್ನೆಲ್ಲ ತಿಂದು ಬಕಾಸುರನಂತೆ ಬೆಳೀತಾ ಇದೆ. ಏನ್ ಮಾಡ್ಬೇಕು? ಎಷ್ಟೇ ರೌಂಡ್ ಅಪ್ ಇತ್ಯಾದಿ ಈ ರಾಸಾಯನಿಕ ಕಳೆನಾಶಕಗಳನ್ನ ತಂದು ತಂದು ಸಿಂಪಡಣೆ ಮಾಡಿ ಸಾಕಾಗೋಗ್ಬಿಟ್ಟಿದೆ. ಆದ್ರೆ ಈ ಕಳೆ ಗಿಡಗಳು ನಮ್ ತೋಟನ ಬಿಟ್ಟು ಹೋಗ್ತಾ ಇಲ್ಲ. ಆದ್ರೆ ಹೊರತಾಗಿ ನಮ್ಮ ಕೃಷಿ ಭೂಮಿ ಹಾಳಾಗ್ತಾ ಇದೆ. ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡೋ ಅಗತ್ಯತೆ ಇಲ್ಲ. ನೈಸರ್ಗಿಕವಾಗಿ ಖರ್ಚು ಇಲ್ಲದೆ ಕಳೆನಾಶಕಗಳನ್ನ ನಿಮ್ಮ ಮನೆಯಲ್ಲೇ ತಯಾರು ಮಾಡ್ಬೋದು. ಈ ಕಳೆನಾಶಕವನ್ನ ನಿಮ್ಮ ತೋಟ ತುಂಬೆಲ್ಲ ಒಂದ್ ಬಾರಿ ನೀವು ಹೋಗಿ ಸ್ಪ್ರೇ ಕೊಟ್ಬಿಟ್ರೆ ಕಳೆ ಗಿಡಗಳು ನಿಮ್ಮ ತೋಟ ಅಲ್ಲ, ನಿಮ್ಮ ತೋಟದ ದಿಕ್ಕಿಗೂ ಕೂಡ ತಲೆ ಹಾಕಿ ಮಲ್ಗೋದಿಲ್ಲ. ಸೊ ಹಾಗಾದ್ರೆ ಯಾವ ರೀತಿ ಕಳೆನಾಶಕವನ್ನ ತಯಾರು ಮಾಡ್ಬೋದು, ಬನ್ನಿ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಒಂದು ಬ್ಯಾರಲ್ ಅನ್ನ ತೆಗೆದುಕೊಳ್ಳಿ. ಅದಕ್ಕೆ ಎರಡು ಕೆಜಿಯಷ್ಟು ಈ ಎಕ್ಕ ಗಿಡದ ಎಲೆಗಳನ್ನ ಚೆನ್ನಾಗಿ ರುಬ್ಬಿ ಅದನ್ನ ಪೇಸ್ಟ್ ಮಾಡಿ ಆ ಬ್ಯಾರಲ್ಗೆ ಹಾಕಿ, ಆ ಬ್ಯಾರಲ್ಗೆ ಇಪ್ಪತ್ತು ಲೀಟರ್ ನೀರನ್ನ ನೀವು ಸೇರಿಸ್ಬೇಕಾಗತ್ತೆ. ಅದರ ಜೊತೆಗೆ ಹತ್ತು ಲೀಟರ್ ಗೋಮೂತ್ರವನ್ನು ಕೂಡ ಸೇರಿಸ್ಬೇಕಾಗತ್ತೆ. ತದನಂತರ ಅರ್ಧ ಕೆಜಿಯಷ್ಟು ಸುಣ್ಣವನ್ನು ಕೂಡ ನೀವು ಸೇರಿಸ್ಬೇಕಾಗತ್ತೆ. ತದನಂತರ ಎರಡು ಕೆಜಿಯಷ್ಟು ಹರಳು ಉಪ್ಪನ್ನು ಕೂಡ ಈ ಮಿಶ್ರಣಕ್ಕೆ ಸೇರಿಸ್ಬೇಕಾಗತ್ತೆ. ತದನಂತರ ಗಡಿಯಾರದ ಮುಳ್ಳಿನಂತೆ ಒಂದು ಕೋಲಿನ ಸಹಾಯದಿಂದ ಈ ಮಿಶ್ರಣವನ್ನ ನೀವು ಚೆನ್ನಾಗಿ ತಿರುಗಿಸ್ಬೇಕಾಗತ್ತೆ. ಆಮೇಲೆ ಏನ್ ಮಾಡ್ಬೇಕು, ನೆರಳಿನ ಪ್ರದೇಶದಲ್ಲಿ ಈ ಬ್ಯಾರಲ್ ಅನ್ನ ಇಟ್ಟು ಆ ಮಿಶ್ರಣದ ಒಳಗಡೆ ಗಾಳಿ ಸೋಕದಂತೆ ಒಂದು ಗೋಣಿ ಚೀಲವನ್ನ ನೀವು ಸರಿಯಾಗಿ ಮುಚ್ಚಿಡಬೇಕಾಗತ್ತೆ, ಭದ್ರವಾಗಿ ಇಡಬೇಕಾಗತ್ತೆ. ಒಂದು ವಾರ ಕಳೆದ ನಂತರ ಎರಡು ದೊಡ್ಡ ಸೈಜಿನ ನಿಂಬೆ ಹಣ್ಣನ್ನ ಈ ಮಿಶ್ರಣಕ್ಕೆ ಹಿಂಡಬೇಕಾಗತ್ತೆ. ತದನಂತರ ಒಂದು ಲೀಟರ್ ಈ ತಯಾರಾಗಿರುವಂತಹ ಕೀಟನಾಶಕಕ್ಕೆ ನೀವು ಒಂಬತ್ತು ಲೀಟರ್ ನೀರನ್ನ ಮಿಕ್ಸ್ ಮಾಡಿ ಕಳೆ ಗಿಡಗಳ ಮೇಲೆ ನೀವು ಇದನ್ನ ಸ್ಪ್ರೇಯನ್ನ ಕೊಟ್ಟಾಗ ಕಳೆ ಗಿಡಗಳು ನಿಯಂತ್ರಣಕ್ಕೆ ಬರುತ್ತೆ. ಎಚ್ಚರವಾಗಿರಿ, ಯಾವುದೇ ಕಾರಣಕ್ಕೂ ಪ್ರಮುಖ ಬೆಳೆಗಳಿಗೆ ಈ ಕಳೆನಾಶಕ ಸೋಕದಂತೆ ನೋಡ್ಕೊಳ್ಬೇಕಾಗತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ good minds YouTube channel follow ಮಾಡೋದನ್ನ ಮರಿಬೇಡಿ.